ಈಗ ಏನಂತೆ ಸರ್, ಎಲ್ಲರೂ ಇನ್ಸ್ಟಾದಲ್ಲಿ DM DM ಅಂತ ಒಂದು ಮ್ಯಾಟ್ರ್ ಇದೆ ಗೊತ್ತಾ, ಡೈರೆಕ್ಟ್ ಮೆಸೇಜ್. ಸೊ ಅದರಲ್ಲಿ ಕಾಂಟ್ಯಾಕ್ಟ್ ಬರ್ತಾರೆ, ಸುಮಾರು ಜನ ಫಂಕ್ಷನ್ಸ್ ಕರೀತಾರೆ, ಇವೆಂಟ್ಸ್ ಕರೀತಾರೆ, ಎಲ್ಲನೂ ಇರುತ್ತೆ. ಬಟ್ ಏನಾಗುತ್ತೆ, ಆ ಥರದಲ್ಲಿ ಈ ಥರನೂ ಮಿಸ್ಯೂಸ್ ಮಾಡ್ಕೊತಾರೆ ಅಂತ ನಮಗೂ ಗೊತ್ತಿರಲ್ಲ. ನಾವು ಫಂಕ್ಷನ್ ಕರೀತಾರೆ, ಒಂದು ಜಡ್ಜಾಗಿ ಬನ್ನಿ ಅಂತಾರೆ, ಶೋ ಮಾಡ್ತೀವಿ ಅಂತಾರೆ, ಪ್ರಮೋಟ್ ಮಾಡ್ತಾರೆ. See, of course it's in artist professional life, everything is professional only. ಅವರು ಏನೋ ಒಂದು ಸಂಭಾವನೆ ಕೊಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಫಂಕ್ಷನ್ಗೆ ಹೋಗಿರ್ತೀವಿ, ಬಂದಿರ್ತೀವಿ. ಈಗ ನಾನು ನಿಮ್ಮ ಜೊತೆ ಒಂದು ಫೋಟೋ ತೆಗೆಸ್ಕೊಂಡಿರ್ತೀನಿ, ಅದಾದಮೇಲೆ ನಾನು ನಿಮ್ಮ ಫೋಟೋನ ಏನೋ ಬಳಸ್ಕೊಂಡು ನಾನೇನೋ ಮಾಡಿ ಆಮೇಲೆ ನಿಮ್ಮನ್ನು ಹೊಣೆ ಮಾಡೋಕ್ಕಾಗಲ್ಲ. But at the same time ನಮಗೆ ಅವ್ರು ಈ ಥರ ಅಂತ ಗೊತ್ತಾದ್ಮೇಲೆ ನಾವು ಜನಗಳಿಗೆ ಒಂದು ತಿಳಿಸೋದೋ ಮಾಡೋದು ನಮ್ಮದು ಕರ್ತವ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಆ ಅಮ್ಮನ ಬಗ್ಗೆ ಒಂದೆರಡು ಸಣ್ಣ ಸಣ್ಣ ವಿಷಯ ಬಂದಾಗ್ಲೇ ನಾನು ಅಂದರೆ ಇಷ್ಟೆಲ್ಲ ತುಂಬ ಹೋಗಿದೆ ಅಂತೆಲ್ಲ ನಮ್ಗೆ ಗೊತ್ತಿಲ್ಲ, ದೊಡ್ಡ ಮಟ್ಟದಲ್ಲೆಲ್ಲ ಗೊತ್ತಿಲ್ಲ ಸರ್. ಏನಾಗುತ್ತೆ, ಒಂದು ಇವೆಂಟ್ ಏನೋ ಮಾಡಿರ್ತಾರೆ, ಆಮೇಲೆ ಎರಡೂ ಥರ ಆಗಿರುತ್ತೆ. ಒಂದು ಹೇಳ್ತೀನಿ ಕೇಳಿ, ಒಂದ್ಸಲಿ ಏನಾಗುತ್ತೆ, we cannot satisfy the other person also. ಇವಾಗ ನಾನೇ ಜೆನ್ಯೂನ್ ಆಗಿ ಒಂದು ಆಡಿಷನ್ ಕಾಲ್ಫರ್ ಮಾಡ್ತೀನಿ, ಆಡಿಷನಲ್ಲಿ ಎಲ್ಲರನ್ನೂ ನಾನು ಸೆಲೆಕ್ಟ್ ಮಾಡೋಕ್ಕಾಗಲ್ಲ. ಸೊ ರಿಜೆಕ್ಟ್ ಮಾಡಿದವರೆಲ್ಲ ನಮ್ಮ ಬಗ್ಗೆ ಹೋಗಿ ಉಲ್ಟಾ ಮಾತಾಡ್ತಾರೆ, ನಮಗೂ ಅನುಭವ ಆಗಿದೆ. ಹಂಗಾಗಿ ಕೆಲವ್ರು ಯಾರೋ ಸುಮ್ಮನೆ ಬಂಡಾಯ ಎದ್ಕೊಂಡು ಅವ್ರ ಮೇಲೆ ಸುಮ್ಮನೆ ಸುಳ್ಳು ಹೇಳ್ತಾರೆ ಅಂತ ನಾವು ಅದಕ್ಕೆ ಇಗ್ನೋರ್ ಮಾಡಿದೆ. ಬಟ್ ನನ್ನ ವೈಫ್ಗೆ ಹೇಳಿದ್ದು ನಾನು ಇಷ್ಟೇನೆ, ಆ ಥರ ಬೇಡಮ್ಮ ನಮ್ಗೆ, ಇನ್ನು ಅವಳು ಕರೆದ್ರೆ ಹೋಗ್ಬೇಡ ಅಂತ. I think ಒಂದು ಎರಡು ಇವೆಂಟ್ಗೇನೋ ಅವ್ರು ಹೋಗಿದ್ದಾರೆ. ಸೊ ಅದು ಆಮೇಲೆ ನೋಡಿದ್ರೆ ಇವಾಗ they are getting lot of messages, ತುಂಬ ಮೆಸೇಜಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ನಾನು ಇದು ತುಂಬ ಸೀರಿಯಸ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಪೇರೆಂಟ್ಗೆ ನಾನೇ ಫೋನ್ ಮಾಡ್ತೀನಿ, ನಾನೇ ಅವ್ರ ನಂಬರ್ ಕೇಳ್ತೀನಿ ಇನ್ಸ್ಟಾದಲ್ಲಿ, ನಾನೇ ಅವ್ರಿಗೆ ಫೋನ್ ಮಾಡ್ತೀನಿ. ಅವ್ರದೆಲ್ಲ ವಿಚಾರಿಸಿದಾಗ ನನಗೆ ತುಂಬ ಶಾಕ್ ಆಗುತ್ತೆ. ಅವಾಗಿಂದ ನಾನು ಇದಕ್ಕೇನಾದ್ರು ಒಂದು ಕೊನೆ ಆಡಬೇಕು ಅನ್ನೋ ಥರ ಫಿಕ್ಸ್ ಆಗುತ್ತೆ ಮೆಂಟಲಿ. ಸೇಮ್ ಟೈಮ್ ಏನಾಗುತ್ತೆ, ಪ್ಯಾರಲಲ್ಲಿ ಅವ್ರು ನಿನ್ನೆ ಯಾರೋ ಒಬ್ರು ಪೇರೆಂಟು ಅವ್ರಿಗೆ ನನ್ನ ತಮ್ಮನ ಕಾಂಟ್ಯಾಕ್ಟ್ ಹೆಂಗೆ ಸಿಕ್ತೋ ಗೊತ್ತಿಲ್ಲ, ನನ್ನ ತಮ್ಮಂಗೆ ಫೋನ್ ಮಾಡಿದ್ದಾರೆ. ಮಾಡ್ಬಿಟ್ಟು ಈ ಥರ ನಮಗೆ ಹಿಂಗಾಗಿದೆ, ನಾವು ಬ್ಯಾಲೆನ್ಸ್ ಅಮೌಂಟ್ ಕೊಡೋಕೆ ಹೋಗ್ತಾ ಇದ್ದೀವಿ, ಈ ಥರ ಏನು ಅಂತ ಏನೋ ಅಂದಿದ್ದಾರೆ. ಅದಕ್ಕೆ ಒಂದು ಕೆಲಸ ಮಾಡಿ ಒಂದಿಬ್ರು ಜೆಂಟ್ಸ್ನ ಕರ್ಕೊಂಡೋಗಿ, ನೀವಿಬ್ಬರು ಲೇಡೀಸ್ ಹೋಗಬೇಡಿ ಅಂತ ನನ್ನ ತಮ್ಮ ಏನೋ ಅಡ್ವೈಸ್ ಮಾಡಿದ್ದಾನೆ. ಅವಾಗ ಆಕೆ ರೆಡ್ ಹ್ಯಾಂಡಾಗಿ ಸಿಕ್ಕಿರೋದು, ರೆಡ್ ಹ್ಯಾಂಡಾಗಿ ಸಿಕ್ಕಿ ಕರ್ಕೊಂಬಂದು ಕೂರಿಸಿದ್ದಾರೆ. ಸೊ ಅದು ವಿಷಯ. ಆಮೇಲೆ ನಾನು ಅದೇ ಹೇಳ್ತೀನಲ್ಲ ಸರ್, ಈಗ ಯಾರು ತಪ್ಪು ಯಾರು ಸರಿ ಅಂತಲೂ ಹೇಳೋಕ್ಕಾಗಲ್ಲ. ನಾನು ಅದನ್ನೇ ನಿನ್ನೆನೋ ಪಾಪ ಯಾರೋ ಇಂಟರ್ವ್ಯೂ ಫೋನಲ್ಲಿ ಹೇಳ್ದಾಗ ಹೇಳಿದೆ, gowri ganesha ಪಿಕ್ಚರ್ ದೊಡ್ಡ ಮೆಸೇಜ್ ಅದಲ್ವಾ, ಎಲ್ಲರಿಗೂ ಟೋಪಿ ಹಾಕ್ಸ್ಕೊಳ್ಳೋರು ಇರ್ತಾರೆ, ಎಲ್ಲರಿಗೂ ಹಾಕೋರು ಇರ್ತಾರೆ ಅಂತ. ಅಂದರೆ ನಾವೇನು ಕೇರ್ಫುಲ್ ಆಗಿರ್ಬೇಕು ಅಂತಂದ್ರೆ, ಇಲ್ಲಿ ಯಾರು, ನಾನು ಒಂದು ಮೆಸೇಜ್ ಇದರಿಂದ ಹೇಳಕ್ ಇಷ್ಟಪಡ್ತೀನಿ ಸರ್. ಏನಂದ್ರೆ, ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಯಾರು ಚಾನ್ಸ್ ಕೊಡಲ್ಲ ಪ್ರಪಂಚದಲ್ಲಿ, ಇಷ್ಟೇ ತಿಳ್ಕೊಂಬಿಡಿ. ನಾನು ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಟ್ಯಾಲೆಂಟ್ ಇದ್ರೆ ಚಾನ್ಸ್ ಕೊಡ್ತಾರೆ ಫಸ್ಟ್ ಪ್ಲೇಸ್. ಯಾರನ್ನೇ ಆಗಲಿ, ಯಾವುದೇ ಆಡಿಷನ್ ಆಗಲಿ, ಯಾರದೇ ಫೋಟೋ ಬರಲಿ, ನಾಳೆ ಇಲ್ಲಿ ಇಂಥವ್ರದ್ದು ಆಡಿಷನ್ ನಡೀತಾ ಇದೆ, ಅದು ಲೈವ್ ಬೇಕಾದ್ರೆ ನೀವು ಫೋಟೋ ನೋಡ್ಬೋದು. ಆ ವ್ಯಕ್ತಿ ಬಂದು ಮಾತಾಡಿದ್ರ, ಇವಾಗ ನಾನು ಬಂದು ಮಾತಾಡ್ತಾರೆ ಅಥವಾ ಯಾರನ್ನ ಹೊಣೆ ಮಾಡ್ತಾರೆ, ಅದು ದೊಡ್ಡ ಪ್ರೊಡಕ್ಷನ್ ಹೌಸ್ ಇರ್ಬೋದು, ನಾಳೆ ದೊಡ್ಡ ಹೀರೋಗಳಿರ್ಬೋದು, ಅವ್ರೇನಾರು ನನ್ನ ಸಿನಿಮಾಗಿದು ಆಡಿಷನ್ ನಡೀತಾ ಇದೆ, ಆಡಿಷನ್ಗೆ ಇಷ್ಟು ದುಡ್ಡು ಕೊಡಿ ಅಂತ unless and until that face of the project ಅವ್ರು ಬಂದು ಮಾತಾಡೋರ್ಗು ಯಾರನ್ನೂ ಜೆನ್ಯನ್ ಅಂತ ತಗೋಬೇಡಿ. Point number 1. Point number 2, ನಾವೆಲ್ಲ ಒಂದು ನಮ್ಮ ಮಕ್ಳ ಮೇಲೆ ನಮ್ಗೇನೋ ತುಂಬ ಪ್ರೀತಿ ಇರುತ್ತೆ, ಎಮೋಷ್ನಲಿ ನಾವೇನು ಮಾಡ್ತೀವಿ, ಓಕೆ ನಮ್ಗೆ ಹಿಂಗೆ ಆಫೀಸು ಹಿಂಗೊಂದು ಸೆಟಪ್ ಮಾಡಿರ್ತಾರೆ, ಹೋಗ್ತೀವಿ, ಎಲ್ಲ ಫೋಟೋಗಳಿರ್ತವೆ, ನೋಡ್ಬಿಡ್ತೀವಿ, ಇಮ್ಮಿಡಿಯೇಟ್ ಹೋಗೋದು, ಕಣ್ಣು ಮುಚ್ಕೊಂಡು ಸೈನ್ ಹಾಕೋದು.
ಅದೇ ಅಗ್ರಿಮೆಂಟ್ ಅವ್ರು ಇಟ್ಕೊಂತಾರೆ. ಈಗ ಏನಾಗುತ್ತೆ, ನಿಮ್ಗೆಲ್ಲ ಬರೆದ್ಮೇಲೆ ಸಣ್ಣದಾಗಿ ಏನೋ ಕೆಳಗಡೆ ಕಂಡೀಷನ್ ಅಪ್ಲೈ ಅಂತ ಇರುತ್ತೆ. ಆ ಬೇರೆ ಪೇರೆಂಟ್ಸ್ದೆಲ್ಲ ಅದೇ ಆಗಿರೋದು, ನಾನು ಓದಿದ್ದೀನಿ. ಏನಾಗಿದೆ ಅಂದರೆ, ಅಕಸ್ಮಾತ್ ಈ ಇವೆಂಟ್ ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ, ಇದು ಕ್ಯಾನ್ಸಲ್ ಆಯಿತು ಅಂದರೆ ಈ ಅಮೌಂಟ್ ನಾನ್ ರೀಫಂಡಬಲ್ ಅಂತ. ಇದನ್ನೆಲ್ಲ ಅಂಡರ್ಲೈನ್ ಮಾಡ್ಕೊಳ್ಳಿ ದಯವಿಟ್ಟು. ನಾನ್ ರೀಫಂಡಬಲ್ ಅನ್ನೋದು ಗೇಮ್ಗಳು. ಆಮೇಲೆ ದುಡ್ಡು ಕೊಡಿ ನಿಮ್ಗೆ ಚಾನ್ಸ್ ಕೊಡಿಸ್ತೀವಿ, ದುಡ್ಡು ಕೊಟ್ಟು ಚಾನ್ಸ್ ಕೊಡೋದು ಪ್ರಪಂಚದಲ್ಲೇ ಇಲ್ಲ. ಅದೇ ಟ್ಯಾಲೆಂಟ್ ಇತ್ತು ಅಂತಂದ್ರೆ ಉಲ್ಟಾ ಪ್ರೊಡ್ಯೂಸರ್ ಬಂದು ದುಡ್ಡು ಕೊಟ್ಬಿಟ್ಟು ನಿಮ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ದಯವಿಟ್ಟು ಇದೆರಡು ಮಾನದಂಡನ ಇಟ್ಕೊಂಡು ಮುಂದಕ್ಕೆ ಹೋಗಿ ಅನ್ನೋ ಮೆಸೇಜ್ ಹೇಳಕ್ ಇಷ್ಟಪಡ್ತೀನಿ ಸರ್.
ನಿಮ್ಮ ಮಗಳದ ಹೆಸರು ಬಳಸಿದಳ ಹೆಂಗೆ ಸರ್ ಅವಳು? ನೀವು ವಾರ್ನ್ ಮಾಡೋದು, ಯಶಸ್ವಿನಿ ಹೇಳ್ತಾ ಇದ್ರು, ನಾನು ವಾರ್ನ್ ಮಾಡಿದ್ರು, ವಾರ್ನ್ ಮಾಡಿ 6 ತಿಂಗಳಾಗಿತ್ತು, ಆದ್ರೂ ಬಳಸಿದಾಳೆ.
ಸರ್ ಎಸ್, ಹೌದು ಸರ್. ಏನಾಗುತ್ತೆ ಈಗ ನಾವು ವಾರ್ನ್ ಮಾಡಿದಾಗ ಆಯ್ತಾಯ್ತು ಇನ್ಮೇಲೆ ನಾವು ಮಾಡಲ್ಲ, ನಮಗೂ ಬೇರೆ ಸ್ಟಾರ್ಸ್ಗಳು ಪರಿಚಯ ಇದ್ದಾರೆ, ನಮಗೂ ಇವೆಂಟ್ ಮಾಡಕ್ ಬರುತ್ತೆ, ನಾವು ಮಾಡ್ಕೊಂತೀವಿ ಅಂತ ಅವರು ನಮ್ಮ ಹತ್ರ ಜಗಳ ಮಾಡಿ ಫೋನ್ ಇಡ್ತಾರೆ.
ಹೌದು
ನಾವು ಫೋನ್ ಇಡ್ತೀವಿ. ಅದಾದ್ಮೇಲೆ ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ನನ್ನ ಮಗಳ ಫೋಟೋ ಇಟ್ಕೊಂಡು ಅವ್ರು ಪ್ರಮೋಟ್ ಮಾಡಿದ್ರೆ ನಾವು ಅವತ್ತೇ ಸ್ಟಾಪ್ ಮಾಡಿರ್ತಾ ಇದ್ವಿ. ಬಟ್ ಅವ್ರಂಗೆ ಮಾಡಿಲ್ಲ, ನಾವು ನೋಡಿರ್ತೀವಿ ಅಂತ. ಅವ್ರೇನ್ ಮಾಡ್ತಾರೆ, ಬರೀ ಬಾಯಿ ಮಾತಲ್ಲೇ ಮಾತಾಡೋದು. ನೀವು ಎದುರುಗಡೆ ಸಿಗ್ತೀರಾ, ನಿಮ್ಗೆ ಹಿಂಗೆ ಫೋಟೋ ತೋರಿಸೋದು. ಈಗ ನೀವು ಪೇರೆಂಟು ಮಕ್ಳ ಫೋಟೋ ಎಲ್ಲ ಹಾಕೊಂಡಿರ್ತೀರಾ, ನಿಮ್ಗೆ ಅವರೊಂದು ಮೆಸೇಜ್ ಬರುತ್ತೆ, ನಾವು ಈ ಥರ ಕಾಂಟೆಸ್ಟ್ ಮಾಡ್ತಾ ಇದೀವಿ, ನೀವು ಭಾಗವಹಿಸ್ತೀರಾ ಅಂತ. ಸೊ ಏನಾಗುತ್ತೆ, ನೀವು ಖುಷಿಯಿಂದ ಅವ್ರನ್ನ ಮೀಟ್ ಮಾಡ್ತೀರಾ. ಈ ನಮ್ಮ ಅವರ ಮಧ್ಯೆ ಕಿತ್ತೋಗಿರೋದೇ ನಿಮಗೆ ಗೊತ್ತಿಲ್ವಲ್ಲ ಆಸ್ ಎ ಪೇರೆಂಟು.
ಹೌದು ಹೌದು,
ಸೊ ಏನಾಗುತ್ತೆ, ನೀವು ಡೈರೆಕ್ಟ್ ಇದು ಮಾಡ್ತಾರೆ. ಆಮೇಲೆ ಕ್ಯಾಶ್ ಹ್ಯಾಂಡ್ಲ್ ಯಾಕೆ ಮಾಡ್ತಾರೆ ಫಸ್ಟ್ ಆಫ್ ಆಲ್ ಸರ್? ಸುಮಾರು ಎರಡು ಕೈ ಸರ್ ಚಪ್ಪಾಳೆ ಆಗುತ್ತೆ ಸರ್ ಇಲ್ಲಿ. ಈಗ 50-100 ರೂಪಾಯಿ ಇಲ್ಲ, 2 ಕೋಟಿ ರೂಪಾಯಿ, 3 ಕೋಟಿ ರೂಪಾಯಿ, 5 ಕೋಟಿ ರೂಪಾಯಿ ಅಂದ್ರೆ ಹಂಗಾರೆ ಎಷ್ಟು ಜನ ಮೋಸ ಹೋಗಿರೋದು? ಎಲ್ಲರೂ ಅದೇ ಪ್ಯಾಟರ್ನಲ್ಲಿ ಯಾಕೆ ಮೋಸ ಹೋಗಿದ್ದೀರಾ? ದುಡ್ಡು ಕೊಟ್ಟು ಕ್ಯಾಶ್ ಕೊಟ್ಟು ಕ್ಯಾಶ್ ಕೊಟ್ಟು ಅದಕ್ಕೊಂದು ಚೆಕ್ ಪೇಮೆಂಟ್ ಇಲ್ವಾ ಅಥವಾ what ever. ಕೆಲವರು ಚೆಕ್ಕು ಮಾಡಿದಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಸ್ಟಿಲ್ ಆನ್ಲೈನ್ ಮಾಡಿರ್ತಾರೆ.
ಆನ್ಲೈನ್ ಟ್ರಾನ್ಸಾಕ್ಷನ್.
ಆ ಅಗ್ರಿಮೆಂಟ್ಗಳು ನೋಡ್ಕೊಳ್ಳಿ. ಪ್ರಪಂಚದಲ್ಲಿ ಎಲ್ಲೇ ಆದ್ರೂ ಮಾತಿಗೆ ಬೆಲೆ ಇರಲ್ಲ, ಯಾವತ್ತು ಪತ್ರದಲ್ಲಿ ಇರಬೇಕು. ತಿಪ್ಪೆಗೆ ಬೇಸಿದ್ರು ಲೆಕ್ಕ ಇರುವಂತ ಒಂದು ಗಾದೆ ಮಾತಿದೆ, ಆ ಥರ ಅದೊಂದು. ಮತ್ತೆ ಈ ಎರಡು ಸ್ಟ್ರಾಂಗ್ ಲೈನ್ನ ಯಾರೇ ಆಗಲಿ ಪಾಲಿಸ್ಬೇಕು. ದುಡ್ಡು ಕೊಟ್ಟು ಯಾರು ಚಾನ್ಸ್ ಕೊಡಲ್ಲ, ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, ನಿಮಗೆ ನಾನ್ ರೀಫಂಡಬಲ್ ಅಂತ ಏನೇನು ಆಫರ್ಗಳಿದೆ ಅವೆಲ್ಲ ಬೋಗಸ್ ಆಫರ್ 90% ನನ್ಗೆ ಗೊತ್ತಿರಂಗೆ. ಬೇರೆ ಜೆನ್ಯೂನ್ ಆಗಿರೋರ್ದೆಲ್ಲ ನಂಗೆ ಗೊತ್ತಿಲ್ಲ. ನಾನ್ ರೀಫಂಡ್ ಅಂದರೆ ಅದು ಉಂಡಿ ಅಂತಾನೆ ಅಷ್ಟೇ. ಹಂಗಾಗಿ ಇವೆಲ್ಲ ಕಷ್ಟ ಆಗುತ್ತೆ ಸರ್, ನಮ್ಗೆ ಬೇಜಾರಾಗುತ್ತೆ. ಇವತ್ತು ಅವ್ರು ನಾವು ಸಪೋರ್ಟ್ ಮಾಡ್ಬೋದು, ಪೇರೆಂಟ್ಸ್ಗಳಿಗೆ ಸಪೋರ್ಟ್ ಮಾಡ್ಬೋದು, ಮತ್ತು ಇವ್ರಿಗೆ ನಾವು ಸಪೋರ್ಟ್ ಮಾಡದೇ ಇರ್ಬೋದು. ಮತ್ತು ಅವ್ರು ಇದೇ ಅಕೌಂಟ್ ಕ್ಲೋಸ್ ಮಾಡಿ ಬೇರೆ ಅಕೌಂಟಲ್ಲಿ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಸೊ ಇನ್ಯಾರೋ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಎಲ್ಲ ನಾವು ಹುಷಾರಾಗಿರ್ಬೇಕಷ್ಟೇ
ಜನಗಳಿಗೆ ಏನು ಹೇಳ್ತೀರಾ ಸರ್ ಇದೊಂದು?
ಸರ್. ಅಷ್ಟೇ ನನಗೆ ಅದೇ ಸರ್ ಬೇಜಾರಾಗುತ್ತೆ ನೋಡಿ. ಈಗ ಖ್ಯಾತಿಗೂ ಕುಖ್ಯಾತಿಗೂ ವ್ಯತ್ಯಾಸ ಇದೆ. ಆ ಒಂದು ಕೂ ಅಂತ ಸೇರ್ಕೊಂಡ್ಬಿಟ್ರೆ ಆ ಖ್ಯಾತಿಗೇನೆ ಮಸಿ ಬೆಳೆದಂಗೆ. ಎರಡೂ ಫೇಮಸ್ಸೇ, ಖ್ಯಾತಿ ಕುಖ್ಯಾತಿ. ಸೊ ಈಗ ಏನಾಗುತ್ತೆ, ವಂಶಿಕಾ ಪಾಪ ನನ್ನ ಮಗ ಅವಳು ಖ್ಯಾತಿ ಪಡೆಯೋದು ಒಂಥರ ಆದರೆ, ಈ ಥರ ಇನ್ಸಿಡೆಂಟ್ಗಳೇನಾಗುತ್ತೆ, ಅವಳನ್ನ ಸುಮ್ಮನೆ ನಮ್ಮನ್ನು ಸೇರಿಸಿ ಅವ್ರ ಜೊತೆ ನಾವಿದ್ದೀವಿ ಅನ್ನೋ ಥರ ಎಲ್ಲ ಕೆಲವ್ರು ಮಾತಾಡ್ತಾರೆ, ಅದು ಹರ್ಟ್ ಆಗುತ್ತೆ. ಬಟ್ ನಾನು ತುಂಬ ತಲೆಗೆ ಹಾಕೊಳಕ್ ಹೋಗಲ್ಲ, ನಾನು ಜೆನ್ಯೂನ್ ಆಗಿದ್ದೀನಿ, ನಮಗೆ ಗೊತ್ತು. ಆ್ಯಂಡ್ ನಾವು ಅವ್ರನ್ನ ಲಾಸ್ಟ್ ನವೆಂಬರಿಂದನೇ ಯಾವ ಇವೆಂಟ್ ಹೋಗಿಲ್ಲ. ನನ್ನ ಪ್ರಕಾರ 2 ಇವೆಂಟ್ ಏನೋ ಹೋಗಿರೋದು, ಅದು ಎರಡರಲ್ಲಿದ್ದಾಗ ಜೆನ್ಯೂನ್ ಆಗೇ ಮಾಡಿದ್ದಾರೆ.
ಹೌದು, ಹಾಂ,
ಜೆನ್ಯೂನಾಗಿ ಮಾಡಿದ್ದಾರೆ. ಅದಾದಮೇಲೆ ಏನಾಗಿದೆ, ಈ ಥರದ್ದೆಲ್ಲ ಆಗಿದೆ. ಮತ್ತು ಅವ್ರದ್ದು I think ನಾನು ನಿನ್ನೆನೇ ಆಕೆ ಫೋಟೋನು ನೋಡಿದ್ದು, ಚಿಕ್ಕ ಹುಡುಗಿ ಇನ್ನೂ ಅವರು. I thought she is married and family ಗಿಮ್ಲಿ ಎಲ್ಲ ಇದೆ ಅಂತ. ಹಂಗೆಲ್ಲ ಅಲ್ಲ, she is also youngster. So ಯಾರು ಮನೇಲಿ ದೊಡ್ಡವ್ರು ಏನು ಸಂಸ್ಕಾರ ಏನದು ಕಲ್ಸ್ಕೊಟ್ಟಿರೋದು, ಏನು ಸಪೋರ್ಟ್ ಇದೆಲ್ಲ ಅವರು ನೋಡ್ಬೇಕು ಸರ್. ಎಲ್ಲ ನಾವು ಹೇಳಲ್ಲ, ಹಾಡೇ ಇದೆ, ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ವಿಷ ಕುಡ್ದ ಬದುಕ್ತಾವ ಅಂತ. 22-23 ವರ್ಷದ ಹುಡುಗಿ ಯಾಕೆ ಬೇಕು ಇವೆಲ್ಲ? ಸೊ we don't expect ಅವ್ರಿಗೇನೋ ಆಗಬೇಕು, ಏನೋ ಶಿಕ್ಷೆ ಆಗಬೇಕು, ಅವ್ರಿಗೂ ತೊಂದರೆ ಆಗಬೇಕು ನಾವು ಬಯಸಲ್ಲ. ತೊಗೊಂಡಿದ್ದೀರಾ ಕೊಟ್ಬಿಡಿ ಅಷ್ಟೇ. ಏನೋ ಅಂದ್ಕೊಂಡಿದ್ದೀರಾ, ಎಷ್ಟು ಜನಕ್ಕೆ ಮ್ಯಾಕ್ಸಿಮಮ್ ಏನು ಕ್ಲಿಯರ್ ಮಾಡೋದು ಮಾಡಿಬಿಟ್ಟು ಎಲ್ಲ ಕರ್ಮಗಳು ಸುತ್ಕೊಂಡ್ರೆ ವರ್ಕೌಟ್ ಆಗಲ್ಲ. ಅದು ನಮ್ಮದೇ ನಮ್ಗೆ ಸಿಗಲ್ಲ ಸರ್, ನಮ್ಮದೇ ನಮ್ಗೆ ಉಳಿಯಲ್ಲ ಅಂತ ಇನ್ಯಾರ್ದೋ ನಾವು ತೊಗೊಂಡು ಅವರೆಲ್ಲ see day will come definitely pay back ಆಗೇ ಆಗುತ್ತೆ. ಅದು ತುಂಬ ಕೆಟ್ಟದಾಗುತ್ತೆ, ನೇಚರೇ ಮಾಡಿದಾಗ ತುಂಬ ಕೆಟ್ಟದಾಗುತ್ತೆ. ನಾವೇ ಅರ್ಥ ಮಾಡ್ಕೊಂಡು ಮಾಡಿಬಿಟ್ರೆ ಅದು ಏನೋ ಒಂದು ಭಗವಂತ ಕ್ಷಮಿಸ್ತಾನೆ. ಅವ್ರ ಫ್ಯಾಮ್ಲಿಗೂ ನಾನು ಈ ಸಂದರ್ಭದಲ್ಲಿ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ, ತಪ್ಪು ಮಾಡಿದ್ದೀರಾ ಅದು ದಯವಿಟ್ಟು ಅದನ್ನ ಸರಿಪಡಿಸ್ಕೊಳ್ಳಿ, ತಿದ್ಕೊಳ್ಳೋಕೆ ಇನ್ನೂ ಅವಕಾಶ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.